ಅವ್ರವ್ರಿಗೆ ಏನೋ ಜಗಳಪ್ಪ ಬಂದೈತಿ ಅದೊಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನಾನು ಇಲ್ಲಿ ಕೈ ನೋಡಿರಿ ಕೈ ಆಡಿಸೋರು ಎಲ್ಲ ಪಾಲ್ಟಾಗ್ ಅದಾರ ಈ ಪಾಲ್ಟೆಗೆ ಹೋದಾರ ಆ ಪಾಲ್ಟಾಗಿ ಅದಾರ ಕೈ ಆಡಿಸೋದೇ ದಂಧ ಐತಿ ಅದಕ್ಕೆ ಏನು ಮಾಡೋಕ್ಕ ಸ್ನೇಹು ಹುಳಿಯಿಂದವ್ರು ಇರ್ತಾರೆ ಏನೋ ಒಮ್ಮೆ ಏನಾಗ್ತದೆ ನಮ್ಮ ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ ಸಿದ್ಧರ್ ಶ್ರೀರಾಮುಲು ಅರ್ಥ ಜನಾರ್ದನ್ ರೆಡ್ಡಿಗೇಳ್ತಾರೆ ಜನಾರ್ದನ್ ರೆಡ್ಡಿ ಹಂಗ ಅಂದಾಡ್ತಾರೆ ಶ್ರೀರಾಮುಲು ಹೇಳ್ತಾರೆ ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು ನಾ ಇಷ್ಟೇ ಹೇಳೋದು ಇಬ್ಬರಿಗೆ ಸಲಹೆಯನ್ನು ಜಗಳಾಡ್ಬೇಡ್ರಿ ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಮ್ಯಾಗ ಮ್ಯಾಗ್ತಿದ್ರು ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಕರುಣಾಕ ರೆಡ್ಡಿ ಸೋಮಶೇಖರ್ ರೆಡ್ಡಿ ಒಂದೇ ಸ್ಕೂಟ್ರ್ ಇತ್ತು ಅದರ ಮ್ಯಾಗೇ ಮೂರು ಮಂದಿ ಕೂಡ ಅಡಗಾಡಿ ಯಾಕಂದ್ರೆ ನನಗೆ ನಾ ಈ ಟೆಕ್ಸ್ಟೈಲ್ ಮಿನಿಸ್ಟ್ರಿಯಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿರು ನನಗೆ ಒಂದೇ ಹಾರ ಮೂರು ಮಂದಿ ಹಾಕಿದ್ರು ಅಲ್ಲಿಂದ ಹೆಲಿಕಾಪ್ಟರ್ವರೆಗೆ ಹೋದರು ಮತ್ತು ಇಳುತ್ತು ಮತ್ತೆ ಇರೋದು ಇದು ನಡೀತಿರ್ತದ ಕಷ್ಟ ಇದ್ದಾಗ ಕೂಡಿ ಬಂದಿರಿ ದೇವ್ರು ನಿಮಗೆಲ್ಲ ಹೆಲಿಕಾಪ್ಟರ್ ದೊಡ್ಡ ಶಕ್ತಿ ಕೊಟ್ಟಣ ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದಿರಿ ಕಂಪೌಂಡ್ ಗಾಡಿ ಕಟ್ಟಿರಿ ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ದು ಅವ್ರು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ ಹಂಗೆ ನೀರು ಕಂಪೌಂಡ್ ಹೊಡೆದು ಒಂದಾಗಿ ಹೇಳ್ತೀನಿ ಆಟ